Bengaluru Pressclub ಅಧ್ಯಕ್ಷರಾಗಿ ಶ್ರೀಧರ್ ಆರ್ ಮತ್ತೊಮ್ಮೆ ಚುನಾಯಿತರಾಗಿದ್ದಾರೆ. ಭಾನುವಾರ Pressclub ಚುನಾವಣೆ ನಡೆಯಿತು. ಖ್ಯಾತ ಪತ್ರಕರ್ತರ ಸುಭಾಷ್ ಹೂಗಾರ್ ಹಾಗೂ ಶ್ರೀಧರ್ ಅವರ ನಡುವೆ ಬಹಳ ದೊಡ್ಡ ಮಟ್ಟಿನ ಫೈಟ್ ನಿರೀಕ್ಷಿಸಲಾಗಿತ್ತು. ಸುಮಾರು ಎಂಟುನೂರು ಮತಗಳ ಪೈಕಿ ನಾನೂರು ಮತಗಳನ್ನು, ಅಂದರೆ ಅರ್ಧಕ್ಕಿಂತ ಹೆಚ್ಚು ಮತಗಳನ್ನು ಪಡೆದ ಶ್ರೀಧರ್ ಸತತ ಎರಡನೇ ಬಾರಿಗೆ ಹಾಗೂ ಒಟ್ಟಾರೆಯಾಗಿ ಐದನೇ ಬಾರಿಗೆ ಪ್ರತಿಷ್ಠಿತ Pressclub ಅಧ್ಯಕ್ಷರಾಗಿ ಆಯ್ಕೆಯಾದರು. ಎರಡು ಸಾವಿರದ ಹದಿನಾಲ್ಕು, ಹದಿನೈದು, ಹದಿನಾರರ ಅವಧಿಯಲ್ಲಿ ಸತತ ಮೂರು ಬಾರಿ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಚುಕ್ಕಾಣಿ ಹಿಡಿದಿದ್ದರು. ಇದೀಗ ಮತ್ತೆ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ. ಈ ವಿಡಿಯೋದಲ್ಲಿ ಶ್ರೀಧರ್ ಅವರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. ಶ್ರೀಧರ್ ಅವರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ರಾಜಧಾನಿ ಬೆಂಗಳೂರಲ್ಲೇ. ತಂದೆ ರಾಮಲಿಂಗಯ್ಯ ವೈದ್ಯರಾಗಿದ್ದವರು, ತಾಯಿ ರತ್ನಮ್ಮ. ಶ್ರೀಧರ್ ಅವರ ತಮ್ಮನ ಹೆಸರು ಮುರಳೀಧರ, ಪತ್ನಿ ಪದ್ಮ. ಅಚ್ಯುತ್ ಮತ್ತು ವಿಷ್ಣು ಶ್ರೀಧರ್ ಪದ್ಮ ದಂಪತಿಯ ಮಕ್ಕಳು. ಬಾಗನೂರು ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಬೆಂಗಳೂರು ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ, ಎ ಪಿ ಎಂ ಕಾಲೇಜಿನಲ್ಲಿ ಪಿ ಯು ಸಿ ಮತ್ತು ವಿಜಯ ಕಾಲೇಜಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ನಲ್ಲಿ ಪದವಿ ಮಾಡಿದ್ದಾರೆ. ಇದಿಷ್ಟು ಇವರ ಫ್ಯಾಮಿಲಿ ಹಾಗೂ ವಿದ್ಯಾಭ್ಯಾಸದ ಪರಿಚಯ. ಇನ್ನು ಇವರ ಮಾಧ್ಯಮದ ಪಯಣದ ಬಗ್ಗೆ ನೋಡೋಣ. ಸಂಜೆವಾಣಿ ದಿನಪತ್ರಿಕೆಯಿಂದ ಶ್ರೀಧರ್ ಅವರ ಪತ್ರಿಕೋದ್ಯಮ ಜೀವನ ಆರಂಭವಾಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಂಜೆವಾಣಿಗೆ ಪ್ರೂಫ್ ರೀಡರ್ ಆಗಿ ಸೇರಿದರು. ಆನಂತರ ಸ್ವಲ್ಪ ದಿನ ಜಾಹೀರಾತು ವಿಭಾಗದಲ್ಲಿ ಕೆಲಸ, ಪುನಃ ಸಂಪಾದಕೀಯ ವಿಭಾಗಕ್ಕೆ ಬಂದು ಸಬ್ ಎಡಿಟರ್ ಅರ್ಥಾತ್ ಉಪಸಂಪಾದಕರಾಗಿ ಮುಂದುವರೆದರು. ಆನಂತರ ಸಂಜೆವಾಣಿ ಬಿಟ್ಟು ರೇಷ್ಮೆ ಕೃಷಿಯಲ್ಲಿ ತೊಡಗಿದರು. ಹೇಗಿದ್ರೂ ಕೃಷಿ ವಿಷಯದಲ್ಲೇ ಪದವಿ ಮಾಡಿದ್ರಲ್ಲ, ಹಾಗಾಗಿ ರೇಷ್ಮೆ ಕೃಷಿಯಲ್ಲಿ ಸಾಧಿಸಬೇಕು ಅಂತ ರಾಮನಗರ ಕಡೆಗೆ ಹೊರಟರು. ಆಧುನಿಕ ಯಂತ್ರೋಪಕರಣ ಬಳಸಿ ತಮ್ಮ ಜಮೀನಿನಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿದರು. ಆದರೆ ಕಾಲೇಜು ದಿನಗಳಲ್ಲೇ ಕಂಡಿದ್ದ ಕನಸಲ್ವೇ ಪತ್ರಕರ್ತ ಆಗಬೇಕು ಅನ್ನೋದು. ಈ ಕನಸು ಕೃಷಿಗೆ ಅಂಟಿಕೊಂಡು ಇರಲು ಬಿಡಲಿಲ್ಲ. ಎರಡು ಸಾವಿರದ ಇಸ್ವಿಗೆ ಒ ಎನ್ ಎಸ್ ಅನ್ನೋ ನ್ಯೂಸ್ ಏಜೆನ್ಸಿ ಮೂಲಕ media ಫೀಲ್ಡ್ಗೆ ರೀ ಎಂಟ್ರಿ ಕೊಟ್ಟರು. ಅಲ್ಲಿ ಕೆಲಸ ಮಾಡಿದ್ದು ಬರೀ ಎಂಟು ತಿಂಗಳು ಮಾತ್ರ. ಆನಂತರ ಉದಯಕ್ಕೆ ಸೇರಿದರು. ಎರಡು ಸಾವಿರದ ಐದರವರೆಗೆ ಅಲ್ಲಿ, ಅಂದರೆ ಉದಯದಲ್ಲಿ ಜನ ಜನರಲ್ ಬೀಟ್ ರಿಪೋರ್ಟರ್ ಆಗಿ ಮತ್ತು ಕ್ರೈಮ್ ವಿಭಾಗದ ರಿಪೋರ್ಟರ್ ಆಗಿ, ರಾಜಕೀಯ ವರದಿಗಾರರಾಗಿ ಕೆಲಸ ಮಾಡಿದರು. ಆನಂತರ ಎರಡು ಸಾವಿರದ ಐದರಲ್ಲಿ ನ್ಯೂಸ್ ರೀಡರ್ ಆಗಿ ಉದಯ ಪರದೆಗೆ ಎಂಟ್ರಿ ಕೊಟ್ಟರು. ಹಂತ ಹಂತವಾಗಿ ಬಡ್ತಿ ಪಡೆದು ಉದಯ ನ್ಯೂಸ್ನಲ್ಲಿ ಬೆಂಗಳೂರು ಬ್ಯೂರೋ ಮುಖ್ಯಸ್ಥರಾಗಿ, ನ್ಯೂಸ್ ಕೋಆರ್ಡಿನೇಟರ್ ಆಗಿಯೂ ಕೆಲಸ ಮಾಡಿದರು. ಧ್ವನಿ ಪ್ರತಿಧ್ವನಿ, ನ್ಯೂಸ್ ಎಟ್ ಏಯ್ಟ್ ಇವರ ಸಿಗ್ನೇಚರ್ ಪ್ರೋಗ್ರಾಮ್ಗಳಾಗಿದ್ದವು ಅವತ್ತಿಗೆ. ಮಾಜಿ ಮುಖ್ಯಮಂತ್ರಿಗಳಾದ B S Yediyurappa, H D Kumaraswamy, Jagadish Shettar, Sadananda ಗೌಡರು, ಧರ್ಮಸಿಂಗ್ ಸೇರಿದಂತೆ ಅನೇಕರ ಇಂಟರ್ವ್ಯೂಗಳನ್ನು ಮಾಡಿದ್ದಾರೆ ಶ್ರೀಧರ್. ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣದ ಸಂದರ್ಭದಲ್ಲಿ ಫೀಲ್ಡ್ಗೆ ಇಳಿದು ಸಾಕಷ್ಟು ರಿಸ್ಕ್ಗಳನ್ನು ಎದುರಿಸಿ ಸುದ್ದಿ ಮಾಡಿದ್ದು ಬಹುಶಃ ಶ್ರೀಧರ್ ಅವರೇ ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಉದಯದಲ್ಲಿರುವಾಗಲೇ ಸಾಕಷ್ಟು ಚಾನಲ್ಗಳಲ್ಲಿ ಕೆಲಸದ ಆಫರ್ ಬಂದರೂ ಕೂಡ ಶ್ರೀಧರ್ ಹೋಗಿರಲಿಲ್ಲ. Udaya channel ಕ್ಲೋಸ್ ಆದಮೇಲೆ ಸ್ವಲ್ಪ ಕಾಲ ಬ್ರೇಕ್ ತಗೊಂಡು ಪವರ್ ಟಿವಿಗೆ ಸೇರಿದರು. ಪವರ್ ಟಿವಿಯಲ್ಲಿ ಕೆಲವೇ ತಿಂಗಳು ಕೆಲಸ ಮಾಡಿ ಆನಂತರ ಅದಕ್ಕೆ ಗುಡ್ ಬೈ ಹೇಳಿದರು. ಶ್ರೀಧರ್ ಒಳ್ಳೆಯ ಕ್ರಿಕೆಟರ್ ಕೂಡ. ಎರಡು ಸಾವಿರದ ಆರರಲ್ಲಿ ಇವರು Pressclub ಕಾರ್ಯದರ್ಶಿಯಾಗಿದ್ದಾಗ ಮೊದಲ ಬಾರಿಗೆ ಶಾಸಕರು ಹಾಗೂ ಮಾಧ್ಯಮದವರ ನಡುವೆ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸಿದರು ಅಂತ ಯಾವಾಗಲೂ ಅವರ ಸ್ನೇಹಿತರು ನೆನಪಿಸ್ಕೊಳ್ತಾ ಇರ್ತಾರೆ. ಎನಿವೆ, ಐದನೇ ಬಾರಿ Pressclub ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಧರ್ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ, ಶುಭವಾಗಲಿ ಅಂತ ಹಾರೈಸೋಣ.